ಹಾಯ್, ನಾವಿಲ್ಲಿ ಬೆಂಗಳೂರಿಗೆ ಹೋಗ್ತಿದ್ವಿ. ಬೆಂಗಳೂರಿಗೆ ಹೋಗ್ತಿದ್ರೆ, ಸೊ ನಮ್ಮೂರಿರೋದು ಕಣಿವೆ ಕೆಳಗಡೆನೆ. ಸೊ ಕಣಿವೆ ರೂಟಿಂದ ಬರ್ತಿದ್ವಿ. ಬರ್ತಿದ್ರೆ ಎಲ್ಲರೂ ತುಂಬ ಜನ ಕೂಡ್ಕೊಂಡಿದ್ರು ಅಲ್ಲಿ. ಏನು ಅಂತ ಹೋಗಿ ನೋಡಿದ್ರೆ ಕಾರ್ ಪಲ್ಟಿ ಹಾಕಿರೋದಂತೆ. ರೀಸನ್ ಕೇಳಿದ್ರೆ ಅಲ್ಲಿರೋರ್ನ ಏನಂದ್ರು ಮನೆಯವರು?
ಎಣ್ಣೆ ಹಾಕೊಂಡು.
ಹಾಂ, ಎಣ್ಣೆ ಹಾಕ್ಕೊಂಡು ರ್ಯಾಶ್ ಡ್ರೈವಿಂಗ್ ಮಾಡ್ತಿದ್ರು. ಸೊ ಆ ಪಲ್ಟಿ ಆಗಿದೆ ಕಾರು ಅಂತ. ಸೊ ಎಣ್ಣೆ ಹಾಕಿದ್ಮೇಲೆ ಕಾರ್ ಮುಟ್ಟಬಾರ್ದಲ್ವಾ? ಅವರು ಮೇ ಬಿ ನನಗೆ ಗೊತ್ತಿರೋ ಮಟ್ಟಕ್ಕೆ ಯಾರೋ ಒಳ್ಳೆಯವ್ರ ಮುಖ ನೋಡ್ಕೊಂಡ್ ಬಂದಿದ್ದಾರೆ ಅನ್ಕೊಂತೀನಿ. ಸರಿ, ಏನಾಗ್ಲಿಲ್ಲ. ಅದು ಕೂಡ ಕಾರ್ ಪಲ್ಟಿ ಆದ್ಮೇಲೆ ಆ ವ್ಯಕ್ತಿ ನಡ್ಕೊ ಬರ್ತಿದ್ದಾನೆ ಮುಂದೆ. <laughs> ಮುಂದೆ ನಡ್ಕೊ ಬರ್ತಿದ್ದಾನೆ. ಕಾರು ಬಿಟ್ಬಿಟ್ಟಿದ್ರೆ ಅಂದ್ರೆ ಗಾಯ ಏನಾಗ್ಲಿಲ್ಲ, ಜಸ್ಟ್ ಇಲ್ಲೊಂದು ಸ್ಕ್ರಾಚ್ ಬಿದ್ದಿತ್ತು, ಬ್ಲಡ್ ಒಂದು ಸ್ವಲ್ಪ ಬರ್ತಿತ್ತು.
ಇದು ಕಿವಿಯಲ್ಲಿ ಬರ್ತಿದೆ ರಕ್ತ.
ಬಟ್ ಇನ್ನೇನಾಗಿಲ್ಲ. ಕಿವಿಯಲ್ಲಿ ಸ್ವಲ್ಪ ರಕ್ತ ಬರ್ತಿತ್ತಂತೆ. ಅದು ಏನು ಅನ್ನೋದೇ ನಮ್ಗೆ ಸ್ವಲ್ಪ ಶಾಕಿಂಗ್ ಆಗೋಯ್ತು. ಅದು ಬಿದ್ಬಿಡ್ತಲ್ವ ಕಾರು, ಸ್ಪಾಟ್ ಆಗ್ಬಿಟ್ಟಿದೇನೋ ಅನ್ನೋ ಒಂದು ಲೆವೆಲ್ಗೆ ಎಲ್ಲರೂ ಅಷ್ಟು ಜನ ಕೂಡ್ಕೊಬಿಟ್ಟಿದ್ರು ಅಲ್ಲಿ. ಬಟ್ ಏನಂದ್ರೆ ದೇವ್ರದೇ, ಯಾರಿಗೇನೂ ಆಗಿಲ್ಲ. ಅಲ್ಲಿ ಇರುವಂಥವ್ರು ಎಲ್ಲ ಏನು ಹೇಳ್ತಿದಾರೆ ಅಂದ್ರೆ, ಕುಡ್ದು ಡ್ರೈವಿಂಗ್ ಮಾಡಿರೋದ್ರಿಂದ ಆ ಥರ ಹಂಗೆ ಪಲ್ಟಿ ಆಗಿದೆ ಕಾರು ಅಂತೆಲ್ಲ ಹೇಳ್ತಿದ್ರು. ಸೊ ಆ ಕ್ಲಿಪ್ ನಾನು ಆ್ಯಡ್ ಮಾಡ್ತೀನಿ, ನೋಡ್ಕೊ ಬನ್ನಿ.
ముందు నేను అడిగితే కదా, ఏం కాలేదని వాళ్ళే.
ನೋಡಿದ್ರಲ್ವಾ? ಪ್ಲೀಸ್ ಎಲ್ಲರೂ ಸೇಫಾಗಿ ಡ್ರೈವ್ ಮಾಡಿ. ಇದು ಎಲ್ಲಿ ನಡೆದಿರೋದು ಅಂತಂದ್ರೆ ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರಿಗೆ ಹೋಗೋ ರೂಟಲ್ಲಿ ನಡೆದಿರೋದು, ಕಣಿವೆ ಅಂತ, ಕಣಿವೆ ಇದ್ರಲ್ಲಿ ನಡೆದಿರೋದು. ಸೊ ಎಲ್ಲರೂ ಪ್ಲೀಸ್ ರ್ಯಾಶಾಗಿ ಡ್ರೈವ್ ಮಾಡಕ್ಕೆ ಹೋಗ್ಬೇಡಿ, ಸೇಫಾಗಿ ಡ್ರೈವ್ ಮಾಡಿ. Thank you.